ಸಮವಸರಣ ಪಾಠ ಹನ್ನೊಂದು. ಸಮವಸರಣ. ತೀರ್ಥಂಕರ ಭಗವಾನರು ಉಪದೇಶದ ಪ್ರವಚನ ಸಭೆಯನ್ನು ಸಮವಸರಣ ಅಂತ ಕರೀತಾರೆ. ಇದರಲ್ಲಿ ಪ್ರತಿಯೊಂದು ಜೀವಿಗೆ ಸಮಾನತೆಯ ಶರಣ ಸಿಗುತ್ತೆ. ಅಂದರೆ ಎಲ್ಲರೂ ಬರ್ಬೋದು. ಇಲ್ಲಿ ನಿಮ್ಮ ಕಾಂಪೌಂಡ್ ಒಳಗಡೆ ಒಂದು ನಾಯಿ ಬರಲಿ, ಬಿಟ್ಕೋತೀರಾ?
ಇಲ್ಲ, ಓಡಿಸ್ತೀವಿ.
ಓಡಿಸ್ತೀರಾ? ಆದರೆ ಅಲ್ಲಿ ಯಾರೂ ಓಡ್ಸೋಕ್ಕೆ ಹೋಗಲ್ಲ. ಆ ಸಮವಸರಣದಲ್ಲಿ ಯಾವುದೇ ಪ್ರಾಣಿ ಬಂದರೂ ಅದಕ್ಕೆ ಒಂದು ಜಾಗ ಇದೆ, ಹೋಗಿ ಅದರೊಳಗಡೆ ಅವು ಕೂತ್ಕೊಳ್ಳುತ್ತವೆ. ಆದರೆ ಅವುಗಳನ್ನು ಓಡಿಸೋದಿಲ್ಲ. ದೇವತೆಗಳು ಬರಲಿ, ಮನುಷ್ಯರು ಬರಲಿ, ಪ್ರಾಣಿಗಳು ಬರಲಿ, ಎಲ್ರಿಗೂ ಕೂಡ ಅಲ್ಲಿ ಸಮಾನವಾದಂತಹ ಸ್ಥಾನ ಇದೆ. ಅದಕ್ಕೆ ಸಮವಸರಣ ಅಂತ ಹೆಸರಾಗಿದೆ. ಸಂಜ್ಞೆ ಇದು ಸಾರ್ಥಕವಾಗಿದೆ. ಅಲ್ಲಿ ಕುಳಿತು ಮನುಷ್ಯ, ದೇವ, ತಿರ್ಯಂಚ ಜೀವಿಗಳು, ನಾರಕಿ ಬರೋದಿಲ್ಲ, ಅದಕ್ಕೆ ಅದರ ಹೆಸರು ಹಾಕಿಲ್ಲ. ದೇವರು ಬರ್ತಾರೆ, ಮನುಷ್ಯರು ಬರ್ತಾರೆ, ಮತ್ತು ತಿರ್ಯಂಚ ಪ್ರಾಣಿಗಳು ಬರ್ತಾರೆ. ಅದೇ ಮೂರು ಹೆಸರು ಹಾಕಿದೆ. ಇವರು ಭಗವಂತರ ಅಮೃತವಾಣಿಯನ್ನು ಕಿವಿಗಳಿಂದ ತೃಪ್ತಿ ಕಳಿಸ್ಕೋತಾರೆ. ಅಂದರೆ ಮಿಕ್ಕಿದ್ದನ್ನು ಹೆಂಗೆ ಕುಡಿಬೇಕು? ಇದನ್ನು ಉಪದೇಶವನ್ನು ಕಿವಿಗಳಿಂದ ಕುಡಿಬೇಕು. ಇಂಥ ಸಭೆಗೆ ಸಮವಸರಣ ಸಭೆ ಅಂತ ಕರೀತಾರೆ. ಸಮವಸರಣ ಸಂರಚನೆ. ತೀರ್ಥಂಕರಿಗೆ ಕೇವಲ ಜ್ಞಾನವಾದ ತಕ್ಷಣ ಸೌಧರ್ಮ ಇಂದ್ರನ ಆಜ್ಞೆಯ ಮೇರೆಗೆ ಕುಬೇರ ಏನು ಮಾಡ್ತಾನೆ? ಸಮವಸರಣದ ರಚನೆಯನ್ನು ಮಾಡ್ತಾನೆ. ಈಗ ಯಾರೋ ಬಂದರು, ಗಾಡಿ ತಂದು ನಿಲ್ಲಿಸಿರು, ಇದೆಲ್ಲ ರೆಡಿ ಮಾಡಿರು. ಯಾಕೆ? ಚಾತುರ್ಮಾಸ ಕಮಿಟಿಯವರು ಆಜ್ಞೆ ಮಾಡಿರು.
ಹ್ಮ್.
ಸಮೋಸ ಕುಬೇರ ಮಾಡ್ತಾರೆ.
ಸಮ ಸಮ ಚಾತುರ್ಮಾಸ ಕಮಿಟಿಯವರು ಅವ್ರಿಗೆ ಹೇಳಿದರು ಬಂದು ಮಾಡು ಅಂತೇಳಿ, ಅವ್ರು ಮಾಡಿರು. ಹಾಗೆಯೇ ಸೌಧರ್ಮೇಂದ್ರ ಹೇಳ್ತಾನೆ. ಆವಾಗ ಕುಬೇರ ಬಂದು ಇದೇ ರೀತಿ ಸಭೆಯನ್ನು ಬಹಳ ವಿಶಾಲವಾದ ರತ್ನ ಮುತ್ತುಗಳಿಂದ, ರತ್ನದ ಚೂರ್ಣ, ರಂಗೋಲಿನೂ ಕೂಡ ರತ್ನದ ಪುಡಿಯನ್ನು ಮಾಡಿ ಆ ರತ್ನದ ಪುಡಿನಲ್ಲಿ ಹಾಕಿರ್ತಾರಂತೆ.
ತಯಾರು ಮಾಡ್ತಾರೆ.
ಬಣ್ಣ ಬಣ್ಣದ ರತ್ನದ ಪುಡಿಗಳಲ್ಲಿ, ಮುತ್ತು ರತ್ನದ ಪುಡಿಗಳಲ್ಲಿ ರಂಗೋಲಿಯನ್ನು ನಾವು ರಂಗೋಲಿಗೂ ಹಿಟ್ಟು ಹಾಕಿ ಬಣ್ಣ ಕುಡ್ಸಿ ಮಾಡ್ತೀವಲ್ಲ, ಅವರು ರತ್ನದ ಬಣ್ಣ ಬಣ್ಣದ ರತ್ನದ ಪುಡಿಗಳಿಂದ ಅಲ್ಲಿ ಸಮೋಸದ ಅಲಂಕಾರವನ್ನು ಮಾಡಿರ್ತಾರೆ.
ಸಮೋಸ.
ಮುತ್ತು ರತ್ನಗಳದ್ದೇ ಎಲ್ಲ ಹಾರಗಳನ್ನು ಹಾಕಿರ್ತಾರೆ.
ರಕ್ತದ ಮಳಿನ ಆಗ್ತಿರ್ತೈತಿ.
ಹ್ಮ್.
ಪ್ರತಿಯೊಂದು ಕೂಡ ಚಿನ್ನ, ಬೆಳ್ಳಿ, ಮುತ್ತು, ವಜ್ರಗಳದ್ದೇ ಆಗಿರುತ್ತೆ. ಅಂತಹ ಒಂದು ಸುಂದರವಾದ ಸಮವಸರಣ ರಚನೆ ಮಾಡ್ತಾರೆ. ಇದು ಭೂಮಿಯಿಂದ ಐದು ಸಾವಿರ ಧನಸ್ಸು ಎತ್ತರದ ಮೇಲೆ ವೃತ್ತಾಕಾರದಲ್ಲಿರುತ್ತೆ, ದುಂಡಾಗಿರುತ್ತೆ. ಹೇಗಿರುತ್ತೆ ಸಭೆ?
ನೈಸ್.
ದುಂಡಾಗಿರುತ್ತೆ. ಇದು ನಾಲ್ಕು ದಿಕ್ಕಲ್ಲಿ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಮೆಟ್ಲಿರುತ್ತೆ. ಯಾವಾಗ ಹತ್ತವರು? ಗಿರಿನಾರ್ ಹತ್ತು ಬರೋಕ್ಕೆ ಸಾಕಾಗತ್ತೆ ಹದಿಮೂರು ಸಾವಿರ ಮೆಟ್ಲ. ಇದು ಇಪ್ಪತ್ತು ಸಾವಿರ ಮೆಟ್ಲಿದೆ. ಹಾಂ, ಸಮವಸರಣಕ್ಕೆ ಯಾವಾಗ ಹೋಗಬೇಕು? ಇಲ್ಲ, ಭಕ್ತಾದಿಗಳು ಭಕ್ತಿಯಿಂದ ಹೋಗಿ ಅದರ ಮೇಲೆ ಒಂದು ಕಾಲಿಟ್ಟ ತಕ್ಷಣ ಫ್ಲೈಟಲ್ಲಿ ಇದರಲ್ಲಿ ಎಲ್ಲ ಇದೆಲ್ಲ ಹತ್ತು ಹೋಗುವಂಥ ತಾನೇ
ಸೈ ಅಂತ
ಲಿಫ್ಟು ಲಿಫ್ಟ್
ಹೋಗುತ್ತಲ್ಲ, ಲಿಫ್ಟ್ ಲಿಫ್ಟಲ್ಲ
ಲಿಫ್ಟ್ಗತೆ ಆ ಥರ.
ಅದಕ್ಕೆಲ್ಲ.
ಎಲಿವೇಟರ್ಸ್ ಅಂತಾರಲ್ಲ, ಆ ಥರ ಅದು ತನ್ನ ತೊಗೊಂಡೋಗಿ ನೀವು ಕಣ್ಣು ಮುಚ್ಚಿ ಕಣ್ಬಿಡೋದ್ರೊಳಗಡೆ ಅದು ಇಪ್ಪತ್ತು ಸಾವಿರದ ಮೆಟ್ಲಲ್ಲಿ ಮೇಲ್ಗಡೆ
ಹಾಂ.
ಒಯ್ಯುತ್ತೆ.
ನಿಲ್ಲಿಸಿರುತ್ತೆ ತೊಗೊಂಡು ಹೋಗಿ.
ಮೆಟ್ಟಿಲುಗಳ ಹತ್ತಿರ ಒಂದೊಂದು ದಾರಿ ಇರುತ್ತೆ. ಪ್ರತಿಯೊಂದು ಮೆಟ್ಟಿಲ ಇದ್ರ ಮುಂದೆ ಒಂದೊಂದು ದಾರಿ, ನಾಲ್ಕು ದಿಕ್ಕಲ್ಲಿ ನಾಲ್ಕು ದಾರಿ ಇರುತ್ತೆ.
ನಾಲ್ಕು
ಸಮೋಸಂಡ ಅತ್ಯಂತ ಆಕರ್ಷಕವಾದ ಮತ್ತು ಅನುಪಮ ಶೋಭೆಯಿಂದ ಸಹಿತವಾದ ಚೈತ್ಯ ಪ್ರಸಾದ ಭೂಮಿ, ಜಲಕಾತಿಕಾ ಭೂಮಿ, ಲತಾವನ ಭೂಮಿ, ಉಪವನ ಭೂಮಿ, ಧ್ವಜ ಭೂಮಿ, ಕಲ್ಪವೃಕ್ಷ ಭೂಮಿ, ಭವನ ಭೂಮಿ, ಶ್ರೀಮಂಟಪ ಭೂಮಿ ಅಂತ ಹೇಳಿ ಎಂಟು ಇದೆ.
ಎಂಟು ಹನ್ನೊಂದು ಭೂಮಿ. ಎಂಟು.
ಹನ್ ಹನ್ನೊಂದು ಭೂಮಿ ಹನ್ನೊಂದು
ಹನ್ನೊಂದು
ಹನ್ನೊಂದು ಭೂಮಿ ದರ್ಶನ.
ಭೂಮಿ ಇದೆ. ಹನ್ನೊಂದನೇ ಭೂಮಿನಲ್ಲಿ ಮಧ್ಯದಲ್ಲಿ ಮೂರು ಪೀಠ, ಪ್ರಥಮ ಪೀಠ, ದ್ವಿತೀಯ ಪೀಠ, ತೃತೀಯ ಪೀಠ ಅಂತ.
ಹನ್ನೆರಡು ಸಭೆ, ಹನ್ನೊಂದು ಭೂಮಿ.
ಸಭೆ ಹನ್ನೆರಡು,
ಹ್ಞೂ.
ಇದು ಭೂಮಿ ಹನ್ನೊಂದು.
ಭೂಮಿ ಹನ್ನೊಂದು.
ಅದರಲ್ಲಿ ಇಲ್ಲಿಗೆ ಬಂದ್ರಿ, ಇಲ್ಲಿಗೆ ಬಂದಾಗ ಕಾಂಪೌಂಡ್ ಒಳಗಡೆ ಹೊರಗಡೆ ಜಾಗ ಇದೆ, ಅಲ್ಲಿ ಒಳಗಡೆ ಮಂದಿರ ಇದೆ, ಅಲ್ಲಿ ಹೊರಗಡೆ ಏನಿದೆ ಅಂಥದ್ದು ಹನ್ನೊಂದಿರುತ್ತೆ. ಹನ್ನೊಂದನೇ ಭೂಮಿ ಒಳಗಡೆ ಸಭೆ ಇರುತ್ತೆ, ಸಮವಸರಣ ಸಭೆ. ಹತ್ತುದು ಹೊರಗಡೆ ಇದು, ಇದರಲ್ಲಿ ಬೇರೆ ಬೇರೆ ಭೂಮಿಗಳಿರುತ್ತೆ. ದ್ವಾದಶ ಸಭಾ ಶ್ರೀಮಂಟಪ ಭೂಮಿಯಲ್ಲಿ ಯಾವುದು ಮಧ್ಯದಲ್ಲಿ ಹನ್ನೊಂದನೇ ಭೂಮಿ ಇದೆಯಲ್ಲ, ಅಲ್ಲಿ ಮಧ್ಯದಲ್ಲಿ ಪೀಠ ಇರುತ್ತೆ. ಮೂರು ಇದೆಯಲ್ಲ, ತೋರಿಸಿಲ್ಲ, ಪ್ರಥಮ ಪೀಠ, ದ್ವಿತೀಯ ಪೀಠ, ತೃತೀಯ ಪೀಠ ಅಂತ. ಆ ಪೀಠದ ಮೇಲೆ ಕಮಲದ ಹೂ ಇರುತ್ತೆ. ಸಿಂಹಾಸನ, ಸಿಂಹ ಸಿಂಹಾಸನ ಅಂದ್ರೇನು? ಸಿಂಹ ಇರುವಂಥ ಆಸನ.
ಹ್ಮ್.
ಎಲ್ಲದನ್ನು ಹೀಗೆ ಕುರ್ಚಿನ ಹಿಂಗೆ ಎತ್ಕೊಂಡು ನಿಂತಿರೋ ಹಂಗೆ ನಿಮ್ಮ ಮನೆಗಳಲ್ಲಿ ಇರುತ್ತಲ್ಲ, ಆನೆ ಎತ್ಕೊಂಡು ನಿಂತಿರೋದು, ಕುರ್ಚಿನ ಇದನ್ನು ಎತ್ಕೊಂಡು
ಹ್ಮ್.
ರಾ ರಾಜಾಂದ ರಾಜಾಂದ ಸಿಂಹಾಸನ ಅಷ್ಟು ಅಂದರೆ ಅಷ್ಟು.
ನಿಂತಿರೋ ಸಿಂಹ ನಿಂತು ಸಿಂಹಾಸನ, ಅದು ಸಿಂ ಆಸನ ಸಿಂಹದ್ದು ಆನೆ
ಹ್ಮ್.
ಅದು ಯಾ ಯಾಕೆಂದರೆ ಶಿವ ಅಷ್ಟು ಧೈರ್ಯವಾನ್ ಇರ್ತಾರಲ್ಲ, ಅದಕ್ಕೆ ಅದ್ರ ಚಿನ್ನ ಕೊಟ್ಟಿರ್ತಾರಂತೆ ಅವ್ರು ಎಲ್ಲದಕ್ಕೂ ಎದುರಿಸ್ಲಿಕ್ಕೆ.
ಹೊತ್ಕೊಂಡಿರುವಂಥ.
ಹ್ಞೂ.
ಈಗ ಪರೀಕ್ಷೆ ಇಂಪಾರ್ಟೆಂಟ, ವಿವರಣೆ ಎಲ್ಲ ಪರೀಕ್ಷೆ ಮುಗಿದ ಮೇಲೆ ಮಾಡೋಣ. ಅದರಲ್ಲಿ ಹನ್ನೆರಡು ಸಭೆ ಇದೆ. ಅದು ಏನು ಮಧ್ಯಭೂಮಿ ಇದೆ, ತಟ್ಟೆ ಆಕಾರದಲ್ಲಿದೆ, ದುಂಡಕ್ಕಿದೆ. ಆ ದುಂಡಕ್ಕೆ ಒಂದೊಂದು ದಾರಿಯ ಮಧ್ಯದಲ್ಲಿ ಇನ್ನೊಂದು ದಾರಿ ಮಧ್ಯಕ್ಕೆ ಮೂರು ಮೂರು ಕೋಣೆಗಳಿರುತ್ತೆ.
ಹ್ಮ್.
ಮೂರು ನಾಲ್ಕಲಿ ಹನ್ನೆರಡು, ಹನ್ನೆರಡು ಕೋಷ್ಟಗಳಿರುತ್ತೆ ಗೋಡೆಗಳಿಂದ.
ಸಭೆ.
ಆ ಗೋಡೆ ಹೇಗಿರುತ್ತೆ? ಸ್ಫಟಿಕಮಣಿಯ ಗೋಡೆ ಇರುತ್ತೆ. ಸ್ಫಟಿಕಮಣಿಯ ಗೋಡೆ ಮಧ್ಯದಲ್ಲಿ, ಒಬ್ರಿಗೂ ಒಬ್ರಿಗೂ ಮಧ್ಯದಲ್ಲಿ ದಿಕ್ಕನ್ನು ಮೊದಲುಗೊಂಡು, ಪೂರ್ವ ದಿಕ್ಕನ್ನು ಮೊದಲುಗೊಂಡು ಹನ್ನೆರಡು ಸಭೆಗಳು ಕ್ರಮವಾಗಿ ಗಣಧರ ಮುನಿಗಳಿರ್ತಾರೆ, ಕಲ್ಪವಾಸಿ ದೇವಿಯರಿರ್ತಾರೆ, ಆರಿಕ ಮತ್ತು ಶ್ರಾವಿಕೆಯರಿರ್ತಾರೆ. ಅದನ್ನು ಬಿಟ್ಟರೆ ಮತ್ತೆ ಎರಡನೇದರಲ್ಲಿ ಜ್ಯೋತಿಷ್ಕ ದೇವಿಯರು, ವೆಂತರ ದೇವಿಯರು, ಭವನವಾಸಿ ದೇವರು.
ಜ್ಯೋತಿಷ್ಕ ದೇವಿ,
ಮತ್ತು ಇನ್ನೊಂದು ಇದರ ಭಾಗದಲ್ಲಿ ಭವನವಾಸಿ ದೇವತೆಗಳು, ವೆಂತರವಾಸಿ ದೇವರು, ಜ್ಯೋತಿಷ್ಕ ದೇವತೆ.
ವೆಂಕಟ ದೇವಿ,
ಇನ್ನೊಂದರಲ್ಲಿ ಕೊನೆಯದ್ರಲ್ಲಿ ಏನು ಬರುತ್ತೆ? ಕಲ್ಪವಾಸಿ ದೇವಿಗಳು, ಮನುಷ್ಯರು, ತಿರ್ಯಂಚರಿರ್ತಾರೆ.
ಚಕ್ರವರ್ತಿ ಚಕ್ರವರ್ತಿ ಆದಿ ಚಕ್ರವರ್ತಿ.
ಹೀಗೊಂದಿದೆ, ಇಲ್ಲೊಂದು ದಾರಿ, ಇಲ್ಲೊಂದು ದಾರಿ, ಇಲ್ಲಿ ಪೀಠ ಇದೆ, ಇಲ್ಲೊಂದು ದಾರಿ, ಇಲ್ಲೊಂದು ದಾರಿ, ಇಲ್ಲಿ ಹೀಗೆ ಮೂರು, ಒಂದೆರಡು ಮೂರು, ಹೀಗೆ ಮೂರು, ಒಂದೆರಡು ಮೂರು, ಹೀಗೆ ಮೂರು, ಹೀಗೆ ಮೂರು.
ಹ್ಮ್.
ಅದರಲ್ಲಿ ಈ ಕಡೆಯಿಂದ ಶುರುವಾಗಿ ಶುರುವಾಗುತ್ತೆ ಗಣಧರರು, ಕಲ್ಪವಾಸಿ ದೇವತೆಗಳು, ಶ್ರಾವಕ ಶ್ರಾವಿಕೆಯರು, ಭವನವಾಸಿ ದೇವಿ, ಅಂತರ್ವಾದ ದೇವಿ, ಜ್ಯೋತಿಷ್ವಾಸಿ ದೇವಿ, ಭವನವಾಸಿ ದೇವ, ವೆಂತರ್ವಾಸಿ ದೇವ, ಜ್ಯೋತಿಷ್ಕ ದೇವ, ಕಲ್ಪವಾಸಿ ದೇವ, ಮನುಷ್ಯರು, ತಿರ್ಯಂಚರು.
ಮುನಿವರ.
ಚಕ್ರವರ್ತಿ ಆದಿ ಮನುಷ್ಯರು.
ಚಕ್ರವರ್ತಿ ಮತ್ತದ.
ಎಲ್ಲರೂ ಮನುಷ್ಯರ ಕೋಶದೊಳಗೆ ಬರ್ತಾರೆ ಎಲ್ಲ.
ಹ್ಮ್.
ಹಾಂ, ಹಾಗೆ ಇದಾಗತ್ತೆ. ಮಾನಸ್ತಂಭ. ಮಾನಸ್ತಂಭ ಸಮವಸರಣದ ಎಂಟನೇ ಪೃಥ್ವಿಯ ಪ್ರವೇಶ ದ್ವಾರದ ನಾಲ್ಕು ದಿಕ್ಕಿನಲ್ಲಿ ಹನ್ನೊಂದು ಪೃಥ್ವಿ ಇದೆ, ಹನ್ನೊಂದು ಭೂಮಿ ಇದೆ. ಅದರಲ್ಲಿ ಎಂಟನೇ ಪೃಥ್ವಿ, ಎಂಟನೇ ಭೂಮಿಯಲ್ಲಿ ಮಾನಸ್ತಂಭ ಇರುತ್ತೆ. ಅದನ್ನು ಕೇವಲ ನೋಡೋದ್ರಿಂದಲೇ ಮಾನ, ಮಾನ ಅಂದರೆ ಅಹಂಕಾರ, ಅಹಂಕಾರ ನಾಶ ಆಗುತ್ತೆ.
ಹ್ಮ್.
ಮಿಥ್ಯಾದೃಷ್ಟಿ ಜೀವಿ ಅಹಂಕಾರ ನಾಶ ಆಗುತ್ತೆ. ಅತ್ಯಂತ ಶ್ರದ್ಧೆಯ ವ್ಯಕ್ತಿಯೇ ಎಂಟನೇ ಭೂಮಿಯಲ್ಲಿ ಪ್ರವೇಶ ಮಾಡ್ತಾನೆ. ಇಲ್ಲಾಂದರೆ ಹೊರಗಿನ ಭೂಮಿನಲ್ಲೇ ಈಗ ಜಾತ್ರೆ ಆಯಿತು ಅಂದರೆ ಜಾತ್ರೆಯಲ್ಲಿ ದೇವಸ್ಥಾನಕ್ಕೆ ಹೋಗೋರು ಎಷ್ಟು ಜನ, ಹೊರಗಡೆ ಅಂಗಡೀಲಿ ಬಟ್ಟೆ ತೊಗೊಳ್ಳೋರು, ಬಳೆ ತೊಗೊಳ್ಳೋರು,
ಅವರೇ
ಅವರೇ
ಇದರಲ್ಲಿ ಆಟ ಆಡೋರು ಅವರೇ ಜಾಸ್ತಿ ಇರ್ತಾರೆ.
ಹ್ಮ್ ಹ್ಮ್ ಜ
ಹಾಗೆ ಸಮವಸರಣದಲ್ಲೂ ಕೂಡ ಹೊರಗಡೆ ಭೂಮಿಗಳಿದೆಯಲ್ಲ, ಬಹಳ ಸುಂದರವಾಗಿ ಆಕರ್ಷಕವಾಗಿರುತ್ತೆ. ಆ ಜಲಕ್ರೀಡೆ ಆಡೋದು, ನಾಟಕ, ದೇವ ದೇವ ದೇವದೇವಿಯರೆಲ್ಲ ಡ್ಯಾನ್ಸ್ ಮಾಡ್ತಿರ್ತಾರೆ, ನಾಟಕ ಮಾಡ್ತಿರ್ತಾರೆ, ಹಾಡು ಹೇಳ್ತಿರ್ತಾರೆ. ಅಲ್ಲೇ ನೋಡ್ಕೊಂಡು ಅದನ್ನೇ ನೋಡ್ಕೊಂಡು ಕಾಲ ಹೊಡೆದು ಬಿಡ್ತಾರೆ.
ಹ್ಮ್.
ಯಾರು ಪುಣ್ಯಾತ್ಮರಿದ್ದಾರೆ ಭವ್ಯಾತ್ಮರು, ಅವರು ಮಾತ್ರ ಒಳಗಡೆಗೆ ಎಂಟನೇ ಭೂಮಿಯಿಂದ ಮುಂದಕ್ಕೆ ಪ್ರವೇಶ ಮಾಡ್ತಾರೆ. ದಿವ್ಯಧ್ವನಿ ಸಮವಸರಣದಲ್ಲಿ ಭಗವಾನರ ದಿವ್ಯಧ್ವನಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾಲ್ಕು ಬಾರಿ, ಅಂದರೆ ಆರು ಆರು ಗಡಿ ಗಳಿಗೆ ಮುಂಜಾನೆ, ಮಧ್ಯಾಹ್ನ, ಸಂಜೆ ಮತ್ತು ಮಧ್ಯರಾತ್ರಿಗೆ ಹೊರಡುತ್ತೆ. ವಿಶೇಷ ಪುಣ್ಯಾತ್ಮ ಜೀವಿ ಬಂದಾಗ ಆ ಸಮಯದಲ್ಲೂ, ಅಂದರೆ ಈ ನಾಲ್ಕು ಸಮಯವನ್ನು ಬಿಟ್ಟು ಮಿಕ್ಕ ಸಮಯದಲ್ಲಿ ಕೂಡ ವಿಶೇಷ ಪುಣ್ಯಾತ್ಮ ಜೀವ, ಭವ್ಯ ಜೀವ ಬಂದು ಏನಾರು ಪ್ರಶ್ನೆಯನ್ನು ಕೇಳಿದರೆ ಆ ಸಮಯದಲ್ಲಿ ಕೂಡ ದಿವ್ಯಧ್ವನಿ ಹೊರಡುತ್ತೆ.
ಇದು ಆರು ಗಡಿ ಅಂದ್ರೆ ಎಷ್ಟು? ಆರು ಗಡಿ ಅಂದ್ರೆ ಟೈಮ್?
ಒಂದು ಗಳಿಗೆಗೆ ಇಪ್ಪತ್ನಾಲ್ಕು ನಿಮಿಷ, ಒಂದು ಮುಹೂರ್ತಕ್ಕೆ ನಲವತ್ತೆಂಟು ನಿಮಿಷ, ಒಂದು ಗಡಿ ಅಂದರೆ ಆರು ಗಡಿ ಅಂದರೆ ಇಪ್ಪತ್ನಾಲ್ಕು ಇಂಟು ಆರು ಗುಣಿಸ್ಕೊಳ್ಳಿ,
ಹ್ಞೂ. ಹ್ಞೂ. ಹ್ಞೂ.
ನಾಲ್ಕು
ಇಪ್ಪತ್ನಾಲ್ಕು ಇಂಟು ಆರು ಗುಣಿಸ್ಕೊಳ್ಳಿ, ಎಷ್ಟಾಗುತ್ತೋ ಅಷ್ಟು.
ಅಷ್ಟು ಟೈಮ್.
ಹ್ಞೂ ಸಮವಸರಣ ಮಹಾತ್ಮೆ. ಸಮವಸರಣದ ಮಹಿಮೆ ಏನು? ಸಮವಸರಣದಲ್ಲಿ ಜಿನೇಂದ್ರ ದೇವರ ಮಹಾತ್ಮದಿಂದ ಮಹಿಮೆಯಿಂದ ಮುಪ್ಪು, ರೋಗ, ಮರಣ, ಜನ್ಮ, ವೈರ, ಕಾಮ, ಅಡಚಣೆ, ಹಸಿವು, ಬಾಯಾರಿಕೆ ಯಾವ ಕಷ್ಟನೂ ಬರೋದಿಲ್ಲ.
ಹ್ಮ್.
ನೀನು ಬೇಕಾದ್ರೆ ಆ ಸಮವಸರಣದಲ್ಲಿ ಹತ್ತು ವರ್ಷ ಕೂತ್ಕೋ, ಇವಾಗ ಹೆಂಗೆ ಕೂತಿದ್ಯೋ ಹಾಗೆ ಇದು ಬರ್ತೀಯ. ಹತ್ತು ವರ್ಷ ಆದಮೇಲೆ ನಾವು ಇಲ್ಲಾಂದರೆ ನಮ್ಮ ರೂಪ ಎಲ್ಲ ಚೇಂಜ್ ಆಗಿರುತ್ತೆ, ಶಕ್ತಿ ಚೇಂಜ್ ಆಗಿರುತ್ತೆ, ದಪ್ಪ ಆಗ್ಬೋದು, ಸಣ್ಣಕ್ಕಾಗ್ಬೋದು, ಕಪ್ಪಗಾಗ್ಬೋದು, ಕಾಯಿಲೆ ಬಂದು ಕಪ್ಪಗೆ ಬೆಳ್ಳಗಿರ್ಬೋದು, ಬೆಳ್ಳಗಾದವ್ರು ಕಪ್ಪಗಾಗ್ಬೋದು, ಏನೇನು ಬೇಕೋ ಆಗ.
ಹ್ಮ್. ಹ್ಮ್. ಏನೇನು
ಆದರೆ ಅಲ್ಲಿ ಬದಲಾವಣೆ ಆಗಲ್ಲ.
ಆಗೋದಿಲ್ಲ.
ನೀ ಎಷ್ಟು ವರ್ಷ ಕೂತಿದ್ರೂ ಕೂತಾಗ ನಿನ್ಗೇನು ರೂಪ ಇರುತ್ತೋ ಅದೇ ರೂಪ ಅಲ್ಲಿಂದ ಎದ್ದು ಬರಬೇಕಾದ್ರೂ ಇರುತ್ತೆ.
ಹ್ಮ್.
ಅಲ್ಲಿ ಯಾವುದೇ ಬದಲಾವಣೆ ಮುಪ್ಪಾಗಲ್ಲ, ರೋಗ ಇರಲ್ಲ, ಮರಣ ಇರಲ್ಲ, ಜನ್ಮ ಇರಲ್ಲ, ವೈರ ಇರಲ್ಲ, ಕಾಮ ಇರಲ್ಲ, ಅಡಚಣೆ ಇರಲ್ಲ. ಅಷ್ಟು ದಿನ ಕೂತ್ಕೊಂಡ್ರು, ಎಷ್ಟು ದಿನ ಕೂತ್ಕೊಂಡ್ರು ಅದರೊಳಗಡೆ ನಿಮಗೆ ಬೇರೆ ಯಾವುದೇ ವಿಚಾರನೂ ಬರೋದಿಲ್ಲ.
ಒಂದೂ ಬರೋದಿಲ್ಲ. ಹಸುವಿಲ್ಲ. ಹಸುವಿಲ್ಲ, ಮುಪ್ಪಿಲ್ಲ. ಬರೋದಿಲ್ಲ.
ಜೊತೆಗೆ ಶ್ರೀಮಂಟಪ ಭೂಮಿಯ ಸ್ವಲ್ಪ ಸ್ಥಾನದಲ್ಲಿ ಇಷ್ಟೇ ಜಾಗ ಇದೆ ಅಂತ ತಿಳ್ಕೊಳ್ಳಿ. ಒಂದು ಸಮವಸರಣ ಇಷ್ಟೇ ಇದೆಯಪ್ಪ, ಇಷ್ಟು ಜಾಗದಲ್ಲೂ ಗೊತ್ತಾ ಜಗತ್ತಿನ ಎಲ್ಲ ಜನ ಬಂದು ಸೇರಿರೂ ಅದು ಜಾಗ ಆಗುತ್ತೆ,
ಅವಗಾಹನ ಶಕ್ತಿಯಲ್ಲಿ.
ಹ್ಞೂ
ಅದ ಜಾಗ ಇರುತ್ತೆ. ಹೊರ ಹೋಗುವಾಗ ಬಾಲಕರಿಗಾಗಲಿ ವೃದ್ಧರಾಗಲಿ ಎಲ್ಲರಿಗೂ ಅಂತರ್ಮುಹೂರ್ತಕ್ಕಿಂತ ಹೆಚ್ಚಿಗೆ ಸಮಯ ತೆಗೆದುಕೊಳ್ಳಲ್ಲ. ನೀವು ಹತ್ತೋದಕ್ಕೂ ಅಂತರ್ಮುಹೂರ್ತ ಆಗಲ್ಲ, ನಲವತ್ತೆಂಟು ನಿಮಿಷಕ್ಕಿಂತ ಜಾಸ್ತಿ ಆಗಲ್ಲ ಇಪ್ಪತ್ತು ಸಾವಿರ ಮೆಟ್ಲನ್ನು ಇಳಿಬೇಕಾದ್ರೂ ಅಂತರ್ಮುಹೂರ್ತಕ್ಕಿಂತ ಜಾಸ್ತಿ ಮುಕ್ಕಾಲು ತಾಸಲ್ಲಿ ಇಪ್ಪತ್ತು ಮೆಟ್ಲು ಇಪ್ಪತ್ತು ಸಾವಿರ ಮೆಟ್ಲು ಹತ್ತಿ ಇಳಿಯೋಕ್ಕೆ ಆಗುತ್ತೆ ಅಂತಂದರೆ ಅದಕ್ಕಿಂತ ಭಾಗ್ಯ ಏನಿದೆ?
ಹ್ಞೂ ಹಾಂ, ಆಗೋದಿಲ್ಲ. ಹೌದಲ್ಲ ಮತ್ತೆ.
ಬೀದರ.
ಶಿಖರ್ಜಿ ಹತ್ತು ಬಂದ್ವಿ ಅಂದರೆ ಎಲ್ಲ ಹಿಡ್ಕೊಂಡು ಅದಕ್ಕೆ ಎಣ್ಣೆ ತಿಕ್ಕಿಸ್ಕೊಂಡು ಹಾಂ ಹ್ಞೂ ಅಂದ್ಕೊಂಡು ಎಷ್ಟು ಮಾಡಬೇಕು.
ಹಾಂ,
ಆದರೆ ಇಪ್ಪತ್ತು ಸಾವಿರ ಮೆಟ್ಲನ್ನು ಹತ್ತಿ ಇಳಿದ್ರೂ ಕೂಡ ಏನೂ
ಆಗೋದಿಲ್ಲ.
ಬಾಧ.
ಆಗೋದಿಲ್ಲ. ಈಗ ಎರಡನೇ ಪಾಠ ಏನಿದೆ ಅದು ಜೈನ ಮಹಾಪುರುಷರು. ಹನ್ನೆರಡನೇ ಪಾಠ.
ಹ್ಞೂ
ಯಾವ ಪುರುಷರು ಕಾಮವಾಸನೆಗಳ ವಿಕಾರಗಳ ಕಷಾಯಾದಿಗಳ ದಾಸನಾಗದೆ. ನಾವೆಲ್ಲ ಏನು ವಾಸನೆಗಳ ದಾಸರು. ಏನೂ ಇಲ್ಲ ಅಂದರೂ ಊಟದಲ್ಲಿ ಕೂತ್ಕೊಂಡಾಗ್ಲಾರು ನಮ್ಗೆ ವಾಸನೆ ಕಾಡುತ್ತೆ, ನಾಲ್ಗೇನಾರು ಕಾಡುತ್ತೆ.
ಆಗುತ್ತೆ.
ಅಯ್ಯೋ ಜುಡ್ಕಾಯಿ ಇರಬೇಕಿತ್ತು, ಅಯ್ಯೋ ಅದಿರಬೇಕಿತ್ತು, ಅಯ್ಯೋ ತುಪ್ಪ ಇದ್ದಿದ್ದು ಚೆನ್ನಾಗಿತ್ತು, ತುಪ್ಪನೇ ಕಡಿಮೆ ಇದೆ, ಹೋಳಿಗೆ ಮಾಡಿದರೆ ತುಪ್ಪನೇ ಇಲ್ಲ.
ಹಾಂ
ನಮ್ಮದು ವಾಸನೆಗಳಂದರೆ ಐದು ಇಂದ್ರಿಯದ್ದಿದೆ, ಅದಾರು ಕೊನೆ ಪಕ್ಷ ಕೊನೆಗೆ ಅದಾರು ನಮ್ಮನ್ನು ಕಾಡುತ್ತೆ.
ಹಾಂ, ಕಾಡುತ್ತೆ.
ಆದರೆ ಅದೆಲ್ಲದರಿಂದ ಯಾರು ದೂರ ಆಗಿದ್ದಾರೆ, ವಿಕಾರಗಳು ಯಾರಲ್ಲಿಲ್ಲ, ಕಷಾಯಾದಿಗಳಿಗೆ ಯಾರು ದಾಸನಾಗಿಲ್ಲ, ಯಾರಿಗೆ ಕ್ರೋಧ ಮಾನ ಮಾಯ ಲೋಭಗಳ ಕಾಡೋದಿಲ್ಲ, ಆತ್ಮಾವಲಂಬಿಯಾಗಿ ತನ್ನ ಆತ್ಮನ ಮೇಲೆ ಇದು ಮಾಡಿಕೊಂಡು ರತ್ನತ್ರಯ ಧರ್ಮವನ್ನು ಉಜ್ವಲಗೊಳಿಸುತ್ತಾ ಆತ್ಮವಿಕಾಸದ ಕ್ಷೇತ್ರದಲ್ಲಿ ವೃದ್ಧಿಂಗರಾಗುತ್ತಿರುವಂತಹ ವ್ಯಕ್ತಿಗಳಿಗೆ ಮಹಾಪುರುಷರು ಅಂತಾರೆ.
ಮಹಾಪುರುಷ
ಅಂದರೆ ಎಲ್ಲ ಮುನಿಗಳಿಂದ ಮುಂದಿನವರು,
ಹ್ಞೂ
ನಾವಲ್ಲ.
ಮುನಿಗಳಿಗಿಂತ ಮುಂದಿನವರು, ಮುನಿಗಳಿಗಿಂತ ಮುಂದೆ.
ಮಹಾಪುರುಷರು ಯಾರು? ರತ್ನತ್ರಯ ಧಾರಣೆ ಮಾಡಬೇಕು ಅಂದರೆ ಮುನಿಗಳಿಗೆ ಸಾಧ್ಯ, ಪುರುಷರಿಗೆ ಸಾಧ್ಯ.
ಹ್ಞೂ ಹ್ಞೂ
ರತ್ನತ್ರಯ ಧಾರಣೆ ಮುನಿಗಳಿಗೆ ಆಗುತ್ತೆ. ದೀಕ್ಷೆಯನ್ನು ತಗೊಂಡ ವಸ್ತ್ರವನ್ನು ತ್ಯಾಗ ಮಾಡಿ, ಬರೀ ವಸ್ತ್ರ ತ್ಯಾಗ ಮಾಡಿರಾಗಲ್ಲ, ಮನಸ್ಸಿನೊಳಗಿರುವಂಥ ಕ್ರೋಧ ಕಾಮ ಆದಿ ಕಷಾಯಗಳನ್ನು ಕೂಡ, ರಾಗದ್ವೇಷಾದಿಗಳನ್ನು ಕೂಡ ತ್ಯಾಗ ಮಾಡಿದಾಗ ಮುನಿ ಧರ್ಮಾರ್ಥಿ ಆಗ ರತ್ನತ್ರಯ ಆಗತ್ತೆ. ಅಂಥವ್ರಿಗೆ ಮಹಾಪುರುಷರು ಅಂತಾರೆ. ಅವ್ರ ಹೆಸರುಗಳನ್ನ ಹೇಳ್ತಾರೆ. ಹದಿನಾಲ್ಕು ಜನ ಕುಲಕರರು, ಇಪ್ಪತ್ನಾಲ್ಕು ತೀರ್ಥಂಕರರು, ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ತೀರ್ಥ ಇಪ್ಪತ್ನಾಲ್ಕು ತೀರ್ಥಂಕರ ತಂದೆ, ಇಪ್ಪತ್ನಾಲ್ಕು ತೀರ್ಥಂಕರ ತಾಯಿ, ಹನ್ನೆರಡು ಚಕ್ರವರ್ತಿ, ಒಂಬತ್ತು ಬಲದೇವ, ಒಂಬತ್ತು ವಾಸುದೇವ, ವಾಸುದೇವನ ನಾರಾಯಣ ಅಂತಲೂ ಕರೀತಾರೆ,
ಚಕ್ರವರ್ತಿ ಒಂಬತ್ತು
ಪ್ರತಿನ.
ಒಂಬತ್ತು ಪ್ರತಿವಾಸುದೇವ, ಇವನನ್ನು ಪ್ರತಿನಾರಾಯಣ ಅಂತಲೂ ಕರೀತಾರೆ, ಒಂಬತ್ತು ನಾರದ, ಹನ್ನೊಂದು ರುದ್ರ, ಇಪ್ಪತ್ನಾಲ್ಕು ಕಾಮದೇವ, ಹೀಗೆ ಒಟ್ಟು ನೂರ ಅರವತ್ತೊಂಬತ್ತು ಮಹಾಪುರುಷರು ಇದ್ದಾರೆ.
ನಾರದ, ಹನ್ನೊಂದು ರುದ್ರರು, ಇಪ್ಪತ್ನಾಲ್ಕು ಕಾಮದೇವರು.
ಇವರೆಲ್ಲ ನಿಯಮದಿಂದ ಕೆಲವರು ಇದೇ ಜನ್ಮದಿಂದ, ಕೆಲವರು ಮುಂದಿನ ಜನ್ಮದಿಂದ ಮೋಕ್ಷಕ್ಕೆ ಹೋಗುವಂತಹ ಜೀವಿಗಳಿದ್ದಾರೆ. ಇವರಲ್ಲಿಯ ತೀರ್ಥಂಕರ, ಚಕ್ರವರ್ತಿ, ಬಲದೇವ, ವಾಸುದೇವ, ಪ್ರತಿವಾಸುದೇವ ಮತ್ತು ಇಪ್ಪತ್ನಾಲ್ಕು ಜನ ಕಾಮದೇವ. ಇದು ಇದು ಸಾರ. ಚ ತೀರ್ಥಂಕರರು, ಚಕ್ರವರ್ತಿಗಳು, ಬಲದೇವ, ವಾಸುದೇವ, ಪ್ರತಿವಾಸುದೇವ ಇವರನ್ನು ಅರವತ್ತ್ಮೂರು ಶಲಾಕ ಪುರುಷ, ತ್ರೇಶ ಶಲಾಕ ಪುರುಷ ಅಂತಾರಲ್ಲ, ಅರವತ್ತ್ಮೂರು ಶಲಾಕ ಪುರುಷ ಅಂತಾರೆ.
ಅರವತ್ತ್ಮೂರು ಸಲ. ಹ್ಞೂ
ಕುಲಕರು ಅವರು ಕುಶಲ ಜ್ಞಾನಿಗಳು, ಕರ್ಮಭೂಮಿಯ ಕೊನೆಯಲ್ಲಿ ಹುಟ್ಟುತ್ತಾರೆ. ಕುಲಕರರು ಮನುಗಳು ಅಂತ ಕೂಡ ಹೇಳ್ತಾರೆ ಇವರನ್ನು. ನಾಭಿಯನ್ನು ಹದಿನಾಲ್ಕನೆಯ ಮನು, ಕೊನೆಯ ಮನು ಅಂತ ಹೇಳ್ತಾರೆ. ಈ ಮನು ಅಂದರು ಕುಲಕರ ಅಂದರು ಒಂದೇ. ಇವರು ಏನು ಮಾಡ್ತಾರೆ? ಮಾನವ ಸಮೂಹವನ್ನು ಕುಲದ ಆಧಾರದ ಮೇಲೆ ವ್ಯವಸ್ಥಿತವಾಗಿ ಮಾಡಿ ಮಾನವನನ್ನು ಸಭ್ಯನನ್ನಾಗಿ ಮಾಡ್ತಾರೆ. ಮಂಗನಿಂದ ಮಾನವ ಅಂತಾರೆ.
ಹ್ಞೂ
ಯಾಕಂತಾರೆ? ಮೊದಲು ಭೋಗಭೂಮಿ ಇದ್ದಾಗ ಅವರು ಎಲ್ಲವುದೂ ಮರಗಳೇ ಕೊಡ್ತಾಯಿತ್ತು,
ಕಲ್ಪವೃಕ್ಷ.
ಅವ್ರು ಏನೂ ಕಷ್ಟಪಡ್ತಿರ್ಲಿಲ್ಲ, ಅವ್ರಿಗೆ ದುಡಿಯೋದು ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಆ ಸಮಯದಲ್ಲಿ ಯಾವಾಗ ಭೋಗಭೂಮಿ ಕಳೆದು ಕರ್ಮಭೂಮಿ ಬರುವಂಥ ಸಮಯ ಬರುತ್ತೆ, ಆಗ ಈ ಮಹಾಪುರುಷರು ಮನು ಅಂತಕ್ಕಂಥ ಮಹಾಪುರುಷರು ಹುಟ್ಟುತ್ತಾರೆ. ಒಬ್ಬೊಬ್ಬರು ಕೂಡ ಅವರ ಅಜ್ಞಾನವನ್ನು ದೂರ ಮಾಡಿ ಅವರನ್ನು ಕರ್ಮಭೂಮಿಗೆ ಯೋಗ್ಯರನ್ನಾಗಿ ಮಾಡ್ತಾರೆ. ಅದಕ್ಕೆ ಅವ್ರನ್ನ ಕುಲಕರ ಅಂತ ಹೇಳಿ ಕರೀತಾರೆ. ಎಲ್ಲ ಕಲೆಗಳನ್ನು ಕಲಿಸ್ತಾರೆ, ವಿವೇಕದಿಂದ ವಿಚಾರ ಮಾಡುವ ಜ್ಞಾನವನ್ನು ಕೊಡ್ತಾರೆ. ವೈದಿಕ ಪರಂಪರೆಯಲ್ಲಿ ಮನುವಿಗೆ ನೀಡುವ ಸನ್ಮಾನವನ್ನು ಜೈನ ಪರಂಪರೆಯಲ್ಲಿ ಕುಲಕರರಿಗೆ ನೀಡುತ್ತಾರೆ. ತೀರ್ಥಂಕರ ಯಾರು ಧರ್ಮ ಪರಂಪರೆಯಲ್ಲಿ ಇದ್ದಂತಹ ಮಲಿನತೆ ಮತ್ತು ವಿಕೃತಿ ದೋಷಗಳನ್ನು ನಾಶ ಮಾಡಿ ಧರ್ಮದ ಮೂಲ ಸ್ವರೂಪವನ್ನು ಪುನಃ ಸ್ಥಾಪಿಸುತ್ತಾರೆ, ಅಂತಹ ಜಗತ್ ಉದ್ಧಾರಕರಿಗೆ ತೀರ್ಥಂಕರ. ತೀರಕ್ಕೆ ಯಾರು ಕರ್ ತೀರ ಅಂದ್ರೇನು? ನದಿ ತೀರ, ನದಿ ದಂಡೆ, ಸಮುದ್ರ ತೀರ, ಅದೆಲ್ಲ ಏನಿದೆ
ಸಂಕ್ಷಿಪ್ತ ಹೇಳ್ರಲ್ಲ ದೀದಿ, ಅಷ್ಟು ದೊಡ್ಡ ದೊಡ್ಡ ನೆನಪು ಉಳಿಯಂಗಿಲ್ಲ. ಸ್ವಲ್ಪ ಸಂಕ್ಷಿಪ್ತದಾಗ ಹೇಳ್ರಲ್ಲ.
ಸಂಕ್ಷೇಪದಲ್ಲೇ ಹೇಳ್ತಿದ್ದೀನಿ, ನಾನೆಲ್ಲಿ ದೊಡ್ಡದು ಮಾಡ್ತಿದ್ದೀನಿ. ತೀರ್ಥಂಕರ, ತೀರ್ಥಂಕರ ಅಂದರೆ ತೀರ, ತೀರ ಅಂತ ಹೇಳ್ದಲೇ ನಾನು ಮುಂದಿನ ಹೆಂಗೆ ಹೇಳಲಿ?
ಹ್ಞೂ ಹ್ಞೂ
ತೀರ ಅಂದರೆ ದಡ, ಸಂಸಾರದ ದಡ, ಕಷ್ಟದ ದಂಡೆ, ಕಷ್ಟವನ್ನು ದೂರ ಮಾಡಿ ಸುಖದ ಕಡೆಗೆ ಯಾರು ಕರ್ಕೊಂಡು ಹೋಗ್ತಾರೆ, ಧರ್ಮದ ಮಾರ್ಗದಲ್ಲಿ ನಡೆಸ್ತಾರೆ, ಅವರನ್ನು ತೀರ್ಥಂಕರ ಅಂತ ಹೇಳ್ತಾರೆ.
ತೀರ್ಥಂಕರ
ಈ ಎಲ್ಲ ವಿಕಾರಗಳ ಮೇಲೆ ವಿಜಯ ಸಾಧಿಸಿ ಕೇವಲ ಜ್ಞಾನ ಪ್ರಾಪ್ತ ಮಾಡಿಕೊಂಡು ನಿರ್ವಾಣ ಮೋಕ್ಷಕ್ಕೆ ಹೋಗುವವರಾಗಿರ್ತಾರೆ ಮತ್ತು ಮನುಷ್ಯರಿಗೆ ತಮ್ಮ ದಿವ್ಯ ಧ್ವನಿಯ ಮೂಲಕ ಮೋಕ್ಷದ ಮಾರ್ಗವನ್ನು ಹೇಳಿ ಆ ಮಾರ್ಗದ ಮೇಲೆ ನಡೆಯುವ ಹಾಗೆ ಉಪದೇಶವನ್ನು ಕೂಡ ಮಾಡ್ತಾರೆ. ಚಕ್ರವರ್ತಿ, ಇವರು ಯಾರು ಚಕ್ರವರ್ತಿಗಳು?
ಅವರು
ಆರು ಖಂಡದ ಅಧಿಪತಿ ಇದ್ದಾರೆ.
ಅಧಿಪತಿ.
ಪೂರ್ಣ ಭೂಮಂಡಲದ ಮೇಲೆ ಇವರೊಬ್ಬರದ್ದೇ ರಾಜ್ಯ ಶಾಸನ ನಡೆಯುತ್ತೆ. ಭರತಕ್ಷೇತ್ರ, ಭರತಕ್ಷೇತ್ರದ ಚಕ್ರವರ್ತಿ ಪೂರಾ ಭರತಕ್ಷೇತ್ರದಲ್ಲಿ ಅವನ ಮೇಲೆ ಅವ್ರ ಅಧಿಕಾರ ಇರುತ್ತೆ. ಐರಾವತ ಕ್ಷೇತ್ರ, ಐರಾವತ ಕ್ಷೇತ್ರದಲ್ಲಿರುವಂಥ ಚಕ್ರವರ್ತಿಗೆ ಪೂರಾ ಐರಾವತ ಕ್ಷೇತ್ರದ ಮೇಲೆ ತಮ್ಮ ಅಧಿಕಾರವನ್ನು ಹೊಂದಿರ್ತಾರೆ. ಹಾಗೆ ಇವರು ಸಂಪೂರ್ಣ ಭೂಮಂಡಲ ಅಂದರೆ ಆ ಯಾವ್ಯಾವ ಕ್ಷೇತ್ರದಲ್ಲಿರ್ತಾರೆ ಆ ಕ್ಷೇತ್ರದ ಸಂಪೂರ್ಣ ಅಧಿಕಾರ ಅವ್ರ ಕೈಯಲ್ಲಿರುತ್ತೆ.
ಚಕ್ರವರ್ತಿ.
ಹಾಂ, ಪೂರ್ಣ ಭೂಮಂಡಲದ ಮೇಲೆ ಇವರೊಬ್ಬರದ್ದೇ ರಾಜ್ಯಶಾಸನ ನಡೆಯುತ್ತೆ. ಈ ಭೂಮಂಡಲದ ಎಲ್ಲ ಮನುಷ್ಯರಲ್ಲಿ ಶ್ರೇಷ್ಠ ಹಾಗೂ ವೈಭವ ಮತ್ತು ಭೋಗದ ಸ್ವಾಮಿ ಇವರೊಬ್ಬರೇ ಇರುವ ಕಾರಣ ಇವರಿಗೆ ನರೇಂದ್ರ ಅಂತ ಹೇಳ್ತಾರೆ. ಅವರಲ್ಲಿ ಎಷ್ಟು ಭೋಗ ವಸ್ತು ಇರುತ್ತೆ ಅಂದರೆ ಅದು ಬೇರೆ ಇನ್ಯಾರ ಹತ್ರನೂ ಇರೋದಿಲ್ಲ. ಆದ್ದರಿಂದ ಅವರನ್ನು ನರೇಂದ್ರ ಅಂತ ಕರೀತಾರೆ.
ಚಕ್ರವರ್ತಿ.
ಚಕ್ರವರ್ತಿ ಹತ್ರ ಅತುಲ ಅಂದರೆ ತುಲನೆ ಮಾಡೋದಕ್ಕೆ, ಇನ್ನೊಬ್ಬರ ಜೊತೆ ಹೋಲಿಸೋದಕ್ಕೆ ಆಗದಷ್ಟು ವೈಭವ ಇರುತ್ತೆ. ಯಾರಿಗಿರ್ತಾರೆ ತೊಂಬತ್ತಾರು ಸಾವಿರ ಜನ ರಾಣಿರ?
ಚಕ್ರವರ್ತಿ ಇರ್ತಾರಲ್ಲ.
ಭರಚಕ್ರವರ್ತಿ.
ಚಕ್ರವರ್ತಿಗಷ್ಟೇ. ಹ್ಞೂ ಯಾರಿಗೆ ಮೂರು ಕೋಟಿ ಸ್ನೇಹಿತರಿರ್ತಾರೆ, ಪ್ರಾಣಕ್ಕೆ ಪ್ರಾಣ ಕೊಡ್ತೀನಿ ಅನ್ನೋರು.
ಭರಚಕ್ರ.
ಅದು
ಭರಚಕ್ರ.
ಚಕ್ರವರ್ತಿ.
ನಮ್ಮವರು, ನಮ್ಮ ಸ್ನೇಹಿತರು ಹೆಚ್ಚು ಕಡಿಮೆ ಆದರೆ ನಮ್ಮ ಪ್ರಾಣ ತೆಗಿತೀನಿ ಅಂತಾರೆ.
ಹ್ಞೂ.
ಆದರೆ ಅವನಿಗೆ ಪ್ರಾಣಕ್ಕೆ ಪ್ರಾಣ ಕೊಡ್ತೀನಿ ಅನ್ನುವಂಥ ಸ್ನೇಹಿತರು ಮೂರು ಕೋಟಿ,
ಕೋಟಿ, ಮೂರುವರೆ ಕೋಟಿ.
ಮೂರುವರೆ ಅಲ್ಲ, ಮೂರು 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 ಕೋಟಿ ಮೂರು ಕೋಟಿ ಇದರಲ್ಲಿ ಮೂರುವರೆ ಕೋಟಿ.
ಮೂರುವರೆ ಐತ್ರಿ, ಮೂರುವರೆ ಕೋಟಿ.
ಹಾಂ,
ಮೂರುವರೆ ಐತ್ರಿ.
ಇವ್ರ ಪರಿವಾರದಲ್ಲಿ ಮೂರುವರೆ ಕೋಟಿ ಜನ ಇರ್ತಾರೆ, ಸ್ನೇಹಿತರಲ್ಲ.
ಜನ ಇರ್ತಾರೆ. ಹ್ಞೂ ಹ್ಞೂ.
ತೊಂಬತ್ತಾರು ಸಾವಿರ ರಾಣಿರಿರ್ತಾರೆ, ಪರಿವಾರದ ಜನ.
ಹಾಂ. ಪರಿವಾರ ಜನ.
ಪರಿವಾರದ ಜನ ಸ್ನೇಹಿತರಲ್ಲ, ಪರಿವಾರದವರು, ಕುಟುಂಬದವರು,
ಹ್ಞೂ ಹ್ಞೂ
ನಿಮ್ಮ ಪೌನಿಯವರು, ಅವ್ರು ಮೂರು ಮೂರುವರೆ ಕೋಟಿ ಇರ್ತಾರೆ.
ಹ್ಞೂ ಹ್ಞೂ.
ಮೂರುವರೆ ಕೋಟಿ ಇಲ್ಲ, ಮೂರು ಕೋಟಿ ಐವತ್ತು ಸಾವಿರ, ಮೂರುವರೆ ಕೋಟಿ ಆಗಲ್ಲ, ಮೂರು ಕೋಟಿ ಐವತ್ತು ಸಾವಿರ ಜನ ಇರ್ತಾರೆ ಅವ್ರ ಕುಟುಂಬದವರು.
ಹ್ಞೂ.
ಮನ್ಯಾಗ ಎಂಟು ಒಂಬತ್ತು ಹತ್ತು ಇರ್ತಾವ, ಹಂಗೆ ಇರ್ತದೆ.
ಹಾಂ ಹಾಂ ಆ ಹೆಂಡತಿಗೆ ಅಪ್ಪ ಅಮ್ಮ, ಈ ಹೆಂಡತಿ ಅಪ್ಪ ಅಮ್ಮ, ಅವರು ಇವರು ಎಲ್ಲ ಸೇರಿ. ಇನ್ನು ಬಲದೇವ, ಬ ಇವರು ನಾರಾಯಣರ ಸಹೋದರ ಆಗಿರ್ತಾರೆ. ಬಲದೇವ ಯಾರಿರ್ತಾರೆ? ನಾರಾಯಣ ಸಹೋದರ.
ನಾರಾಯಣ ಸರ್.
ಇವರಲ್ಲಿ ಅತಿಯಾದ ಸ್ನೇಹ, ನಾರಾಯಣಂಗೂ ಮತ್ತು ಬಲದೇವಂಗೂ ಬಹಳ ಪ್ರೀತಿ ಇರುತ್ತೆ ಒಬ್ರಿಗೊಬ್ಬರಿಗೆ. ಇವರು ಬಹಳ ಪರಾಕ್ರಮಿ ಇರ್ತಾರೆ, ಅತಿಯಾದ ಸುಂದರ ಮತ್ತು ಯಶಸ್ವಿಯಾಗಿರ್ತಾರೆ. ಬಹಳ ಸುಂದರವಾಗಿರ್ತಾರೆ, ಬಹಳ ಪರಾಕ್ರಮಿಯಾಗಿರ್ತಾರೆ ಮತ್ತು ಜ್ಞಾನಿಗಳು ಆಗಿರ್ತಾರೆ. ಬಲದೇವರಿಗೆ ಎಂಟು ಸಾವಿರ ರಾಣಿಯರಿರ್ತಾರೆ. ರಾಮನಿಗೂ ಕೂಡ ಎಂಟು ಸಾವಿರ ರಾಣಿ ಇದ್ದರು. ಆದರೆ ರಾಮನಿಗೆ ಸೀತೆ ಮೇಲೆ ಬಹಳ ಪ್ರೀತಿ ಇತ್ತು. ಇನ್ನು ಮಿಕ್ಕವರೆಲ್ಲ
ರಾವಣಗೆ ಹದಿನೆಂಟು ಸಾವಿರ ಇದ್ದಾರೆ ಮಾರುತಿ.
ಇಲ್ಲ, ಹದಿನೇಳು ಸರ್.
ನಾನು ಬಲರಾಮನ ವಿಷಯ ಹೇಳ್ತಿದ್ದೀನಿ.
ಹಾಂ ಹಾಂ.
ನೀವು ಹೇಳಿ ಹದಿನಾರು.
ನಾ ನಾ ಬಲರಾಮನ ವಿಷಯ ಹೇಳ್ತಾ ಇದ್ದೀನಿ.
ಹ್ಞೂ.
ಎಂಟು ಸಾವಿರ.
ಬಲರಾಮಂಗೆ ಎಂಟು ಸಾವಿರ ರಾಣಿಯರು ಇದ್ದರು ಹಾಗೂ ಐದು ರತ್ನಗಳು ಅವನ ಹತ್ರ ಸ್ವಾಮಿಯಾಗಿದ್ದ.
ರಾಮಗೂ ಎಂಟು ಸಾವಿರ.
ರಾಮಂಗೂ ಎಂಟು ಸಾವಿರ. ಆದರೆ ಸೀತೆ ಮೇಲೆ ಬಹಳ ಪ್ರೀತಿ ಇತ್ತು, ಅದರಿಂದ ಮಿಕ್ಕವರೆಲ್ಲ ಎಂದು ಒಬ್ಬನೇ ಹೆಂಡತಿ ಅವನಿಗೆ ಅಂತ ಹೇಳಿದರು.
ಹದಿನೇಳು ಸಾವಿರ ಆಯುಷ್ಯ ಆಯುಷ್ಯ.
ಹದಿನೇಳು ಸಾವಿರ.
ವಾಸುದೇವ ನಾರಾಯಣ, ಪ್ರತಿ ವಾಸುದೇವ ಪ್ರತಿನಾರಾಯಣ, ಇವರಿಬ್ಬರು ಸಮಕಾಲೀನರಾಗಿರ್ತಾರೆ.
ಹ್ಞೂ.
ಇವನ ಪ್ರತಿನಾರಾಯಣ ಮೊದಲು ಹುಟ್ಟುತ್ತಾನೆ, ಇವನು ಹೆಚ್ಚು ಕಡಿಮೆ ಇವನ ಆಯಸ್ಸು ಮುಗಿಯುವಂಥ ಸಮಯಕ್ಕೆ ನಾರಾಯಣ ಹುಟ್ಟಿರ್ತಾನೆ. ನಾರಾಯಣ ದೊಡ್ಡವನಾಗಿ ಇವರಿಬ್ರಿಗೂ ಹಿಂದಿನ ಜನ್ಮದಿಂದ ಜಗಳ ಇರುತ್ತೆ.
ಹ್ಞೂ.
ಯಾವಾಗಲೂ ಒಬ್ರನ್ನೊಬ್ರು ನೀನು ನೋಡ್ಕೋತೀನಿ ನಿನ್ನ ಅಂತಲೇ ಮುಂದಕ್ಕೆ ಬಂದಿರ್ತಾರೆ.
ಜನ್ಮಾಂತರ ದ್ವೇಷ. ಹ್ಞೂ.
ಮುಂದಿನ ಜನ್ಮಕ್ಕೆ ಬರ್ಬೇಕಾರೆ ನೀನು ನೋಡ್ಕೋತೀನಿ ಅಂತಲೇ ಬರೋರು. ಹಾಗಾಗಿ ಈ ಜನ್ಮದಲ್ಲೂ ಅವನಿಗೆ ಮೊದಲು ಚಕ್ರರತ್ನ ಬಂದಿರುತ್ತೆ, ಅವನ ಅರ್ಧ ಚಕ್ರಿ ಆಗಿರ್ತಾನೆ ಪ್ರತಿನಾರಾಯಣ. ಅದೇ ಚಕ್ರವನ್ನು ಇವನಿಗೆ ಬರುತ್ತೆ. ಯಾಕೆ ಅವನ ಇದು ಮುಗಿದಾಗ ಅದೇ ಚಕ್ರದಿಂದ ಅವನನ್ನು ನಾಶ ಮಾಡ್ತಾರೆ. ಅಲ್ಲಿಂದ ಅವನೇನು ಪೂರ್ವಭವದಲ್ಲಿ ಇಚ್ಛಾಸಹಿತ ತಪಸ್ಸನ್ನು ಮಾಡುವ ಕಾರಣದಿಂದ ಸ್ವರ್ಗದ ದೇವತೆ ಆಗ್ತಾರೆ. ಅಲ್ಲಿಂದ ಒಂದು ವಾಸುದೇವ ಪ್ರಸಿದ್ಧೇ ಪ್ರತಿವಾಸುದೇವ ಆಗ್ತಾರೆ. ಇಬ್ಬರೂ ಅರ್ಧ ಚಕ್ರಾಧಿಪತಿಗಳಾಗಿರ್ತಾರೆ. ಆರು ಖಂಡಗಳಿದೆ. ಆರು ಖಂಡಗಳಲ್ಲಿ ಚಕ್ರವರ್ತಿ ಆರೂ ಖಂಡದ ಅಧಿಪತಿ ಇರ್ತಾರೆ.
ಹ್ಞೂ.
ಆದರೆ ಪ್ರ ನಾರಾಯಣ ಮತ್ತು ಪ್ರತಿನಾರಾಯಣ ಮೂರು ಖಂಡದ ಅಧಿಪತಿ ಇರ್ತಾರೆ. ಆರು ಖಂಡದ ಅಧಿಪತಿ ಇಲ್ಲ ಅಂದರೆ ವಿಜಯಾರ್ಧ ಪರ್ವತ ಏನಿದೆ ಅದನ್ನು ದಾಟಿ ಮುಂದಕ್ಕೆ ಹೋಗಲ್ಲ, ಅದರ ಒಳಗಡೆ ಇರುವಂಥ ಮೂರು ಖಂಡಗಳಿಗೆ ಮಾತ್ರ ಅವರು ಅಧಿಪತಿ ಆಗಿರ್ತಾರೆ.
ಶ್ರೀಕೃಷ್ಣ ಶ್ರೀಕೃಷ್ಣ ಅವರು.
ಹಾಂ, ಇಬ್ಬರು ಅರ್ಧ ಚಕ್ರಾಧಿಪತಿಯಾಗಿರ್ತಾರೆ. ಇವರಿಗೆ ನಾರಾಯಣನಿಗೆ ಹದಿನಾರು ಸಾವಿರ ಮತ್ತು ಇವ್ರಿಗೂ ಕೂಡ ಪ್ರತಿನಾರಾಯಣಗೂ ಹದಿನಾರು ಸಾವಿರ ಹಾಕಿದ್ದಾರೆ. ಅದೇ ಶಾಸ್ತ್ರ ಸಾ ಇದು ಜೈನ ತತ್ವವಿದ್ಯಾ ಮತ್ತು ತಿಳುವ ಪಂಡಿತರಿಗೆ ಹದಿನೆಂಟು ಸಾವಿರ ಹೇಳಿದ್ದಾರೆ ಇದು ರಾವಣನಿಗೆ, ಪ್ರತಿ ಪ್ರತಿವಾಸುದೇವನಿಗೆ ಹೆಚ್ಚಾಗಿ.
ಯಾವುದು ಕರೆ ಬರೀರಿ? ಹದಿನಾರು ಸಾವಿರ.
ಇಲ್ಲಿ ಏನು ಕೊಟ್ಟಿರೋ ಪರೀಕ್ಷೆಗೆ ನೀವು ಇದನ್ನು ಬರೀರಿ, ಯಾಕಂದರೆ ಇವ್ರು ಕೊಟ್ಟಿರೋದು ಅದಿದೆ. ಅದೇ ಹದಿನೆಂಟು ಸಾವಿರ ರಾಣಿರು ಅವನಿಗೆ, ವಾ ಪ್ರತಿನಾರಾಯಣನಿಗೆ, ನಾರಾಯಣನಿಗೆ ಹದಿನಾರು ಸಾವಿರ ರಾಣಿರು. ವಾಸುದೇವ ಭೂಮಿಗೋಚರ, ಭೂಮಿ ಮೇಲೆ ನಡೆದಾಡುವ ಆಗಿರ್ತಾನೆ. ಪ್ರತಿವಾಸುದೇವ ವಿದ್ಯಾಧರ ಆಗಿರ್ತಾನೆ. ಇವರಿಬ್ಬರಲ್ಲಿ ಜನ್ಮಾಂತರದಿಂದಲೇ ಬಂದಂಥ ವೈರತ್ವ ಇರುತ್ತೆ, ದ್ವೇಷ ಇರುತ್ತೆ. ಇವರಲ್ಲಿ ಯಾವುದೇ ಒಂದು ನಿಮಿತ್ತದಿಂದ ಯುದ್ಧ ಆಗುತ್ತೆ. ಹೆಣ್ಣಿನ ವಿಷಯದಿಂದ ಆಗ್ಬೋದು, ಆಸ್ತಿ ವಿಷಯದಿಂದ ಆಗ್ಬೋದು, ಯಾವುದೋ ಒಂದು ವಸ್ತುವಿಗಾಗಿ ಯುದ್ಧ.
ವಿಷಯ.
ಅದರಲ್ಲಿ ನಾರಾಯಣನಿಂದ ಪ್ರತಿನಾರಾಯಣ ಸಾಯಿಸಲ್ಪಡ್ತಾನೆ. ರಾಮ ಕೊಲ್ಲಲ್ಲ, ಬಲರಾಮ ಕೊಲ್ಲಲ್ಲ, ಲಕ್ಷ್ಮಣ ರಾವಣನ ಕೊಂದಿದ್ದು.
ಹ್ಞೂ.
ಪ್ರತಿನಾರಾಯಣ ನಾರಾಯಣನ ಕೊಲ್ತಾನೆ. ಇಬ್ಬರೂ ನಿಕಟ ಭವ್ಯರಾಗಿರ್ತಾರೆ. ಆದರೆ ಜನ್ಮಾಂತರದ ಬಂದಂಥ ದ್ವೇಷದ ಕಾರಣ ಇಬ್ಬರೂ ಕಾದಾಡಿ ನರ್ಕಕ್ಕೆ ಹೋಗ್ತಾರೆ. ಇಬ್ಬರಿಗೂ ಭಾಳ ಆಸೆ ಇರುತ್ತೆ. ಅಷ್ಟಷ್ಟು ಒಂದು ಜನ ಹದಿನೆಂಟು ಸಾವಿರ ಜನ ಹದಿನಾರು ಸಾವಿರ ರಾಣಿಯರು ಸಾಲದ, ಅಷ್ಟಷ್ಟು ಒಂದು ಆಸ್ತಿ ಇರುತ್ತೆ. ಮೂರು ಖಂಡದ ಅಧಿಪತಿ ಆಗಿರ್ತಾರೆ. ಮೂರು ಖಂಡದ ಅಧಿಪತಿ ಅಂದರೆ ಎಷ್ಟು ಆಸ್ತಿ ಇರಲ್ಲ ಅವನ ಹತ್ರ. ಇಲ್ಲೇ ಒಂದು ಸಣ್ಣ ಪುಟ್ಕೋಸಿ ಎಮ್ ಎಲ್ ಎ ಇಂದ ಆಗೋದು ಅವನಿಗೇನೋ ಅಷ್ಟೊಂದು ಇರುತ್ತೆ, ಅವನಿಗೆ ಎಷ್ಟು ಇರಬೇಡ.
ಅವನಿಗೆ.
ಹಾಂ, ಅಂಥದ್ದು ಅವನಿಗೆ ಎಷ್ಟು ಇರಬೇಡ, ಮೂರು ಖಂಡದ ಅಧಿಪತಿ ಅಂದರೆ.
ಹೌದು.
ಆದರೂ ಆಸೆ ಕಡಿಮೆ ಇರಲ್ಲ ಅವರಿಗೆ. ಆ ಆಸೆಯ ಕಾರಣದಿಂದ, ಪರಿಗ್ರಹದ ಕಾರಣದಿಂದ ಅವ್ರು ನರಕಕ್ಕೆ ಹೋಗ್ತಾರೆ.
ನರಕಕ್ಕೆ ಹೋದ್ರು ಅವರು.
ನಾರದ ಇವರು ನಾರಾಯಣ ಪ್ರತಿನಾರಾಯಣ ಕಾಲದಲ್ಲಿ ಆಗುತ್ತಾರೆ. ಇವರು ಅತ್ಯಂತ ಕುತೂಹಲಕಾರಿ ಮತ್ತು ಕಲಹಪ್ರಿಯರಾಗಿರ್ತಾರೆ. ಅಲ್ಲಿ ತಂದು ಇಲ್ಲಿ ಹೇಳ, ಇಲ್ಲಿ ತಂದು ಅಲ್ಲಿ ಹೇಳಲ್ಲ.
ಅದೇ ಮಾಡ್ತಾರೆ.
ಎಲ್ಲಿ ಏನಾರ ನಡೀತಿದೆ ಅಂದರೆ ಬೇಗ ಓಡೋಗಿ, ಏನೋ ಶಬ್ದ ಆಯ್ತಂದರೆ ನೀವೆಲ್ಲ ಮಾಡ್ತೀರಲ್ಲ, ಏನೋ ಸ್ವಲ್ಪ ಶಬ್ದ ಆಯ್ತಂದ್ರೆ ಬಾಗಿಲು ತೆಕ್ಕೊಂಬಂದು ಓಡ್ಬಂದು ಹೊರಗಡೆ ನಿಂತ್ಕೊಂಡು ಕಣ ಕಣ್ಣು ಬಿಟ್ಕೊಂಡು, ನೀನು ಕುತೂಹಲ,
ಹ್ಮ್.
ಕೊಟ್ಟು
ಏನು ನಡೀತಿದೆ ತಿಳ್ಕೋಬೇಕು ಅಂತ ಅಂತ ಆ ಕುತೂಹಲನೂ ಜಾಸ್ತಿ ಇರುತ್ತೆ, ಮತ್ತು ಕಲಹದ ಬುದ್ಧಿನೂ
ಹ್ಮ್.
ಅದೇ ರೀ.
ಜಾಸ್ತಿ ಇರುತ್ತೆ. ಯಾರಿಗೆ? ನಾರದರಿಗೆ.
ನಾರಾಯಣ
ಕಲೆ ಪ್ರಿಯ.
ಹ್ಞೂ ನಾರಾಯಣ ಮತ್ತು ಪ್ರತಿನಾರಾಯಣರು ಜಗಳವಾಡೋದಕ್ಕೆ ಇವರು ಪ್ರಮುಖ ಕಾರಣ ಆಗಿರ್ತಾರೆ. ನೋಡ, ನಿನಗೆ ಸೇರಬೇಕಿತ್ತು, ಅಷ್ಟು ಚೆನ್ನಾಗಿದ್ದಾಳೆ ಅವಳು, ಅವಳನ್ನು ಅವನು ಕರ್ಕೊಂಡು ಹೋದ ಅಂತ ಚುಚ್ಚಿಕೊಡ್ತಾರೆ ಹೋಗಿ.
ಹ್ಮ್.
ಅದಕ್ಕೆ ಅವರಿಬ್ಬರ ಮಧ್ಯೆ ಜಗಳ ಹತ್ಕೊಳ್ಳತ್ತೆ. ಇವರು ಅರಮನೆಯಲ್ಲಿ ಯಾವುದೇ ಅಡೆತಡೆಗಳಿದ್ದರೆ ಇವರನ್ನು ರಾಜ ಋಷಿ ಅಂತ ಕರೀತಾರೆ. ಯಾರನ್ನ? ನಾರದರನ್ನು. ಬ್ರಹ್ಮಚಾರಿಯಾಗಿರ್ತಾರೆ, ಕ್ಷುಲ್ಲಕ ವೇಷವನ್ನು ಧರಿಸಿದಂಥವ್ರು. ಇವ್ರಿಗೆ ಎಲ್ಲ ಕಡೆಯಲ್ಲೂ ಹೋಗೋದಕ್ಕೆ ಪರ್ಮಿಷನ್ ಇರುತ್ತೆ. ಅವ್ರ ಬಗ್ಗೆ ಯಾರಿಗೂ ಅನುಮಾನ ಇಲ್ಲ. ಅವ್ರು ರಾಣಿ ವಾಸಕ್ಕೆ ಹೋದ್ರೂ
ಹ್ಮ್. ಅನುಮಾನ ಇಲ್ಲ.
ಯಾರೂ ತಡೆಯಲ್ಲ ಅವರನ್ನು, ಅಂತಹ ಒಂದು ಇದಿರುತ್ತೆ. ಇವರು ನಿಕಟ ಭವ್ಯ ಚೀಸ್ತಾರೆ. ಇವರು ಮುಂದೆ ಒಂದೆರಡು ಭವಗಳಲ್ಲಿ ಮೋಕ್ಷಕ್ಕೆ ಹೋಗುವಂತಹ ಜಾಗ. ಜಗಳಗಾರ, ಕಲಹಪ್ರಿಯ ಬುದ್ಧಿಯಿಂದ, ಜಗಳ ತಂದು ಹಾಕೋ ಬುದ್ಧಿ ಕಾರಣದಿಂದ, ಹೌದು ಮುಂದೆ ಈಗಲ್ಲ,
ನಾರಾಯಣ ಮೋಕ್ಷ ಹೋಗ್ತಾರ್ರಿ.
ಮುಂದೆ.
ಹಾಂ.
ಮುಂದೆ ಹೋಗ್ತಾರೆ, ಈಗಲ್ಲ, ನರಕಕ್ಕೆ ಹೋಗಿದ್ದಾರೆ.
ಈಗ ಹೋಗ್ತಾರೆ.
ಯಾತಕ್ಕೆ? ಕಲಹದ ಬುದ್ಧಿ ಇದೆಯಲ್ಲ, ಆ ಕಾರಣದಿಂದ ನರಕದಲ್ಲಿದ್ದಾರೆ.
ಹ್ಞೂ.
ರುದ್ರ, ಇವರೆಲ್ಲರೂ ಆ ಧರ್ಮದಿಂದ ಕೂಡಿದ ಕೆಟ್ಟ ಕಾರ್ಯಗಳನ್ನ ಮಾಡೋದ್ರಿಂದ ರುದ್ರ ಅಂತ ಕರೀತಾರೆ. ಇವರು ಕುಮಾರಾವಸ್ಥೆಯಲ್ಲಿ, ಅಂದರೆ ಚಿಕ್ಕವರಿರ್ಬೇಕಾದ್ರೆ, ಹುಡುಗರಾಗಿರ್ಬೇಕಾದ್ರೆ ಜಿನದೀಕ್ಷೆಯನ್ನು ತಗೋತಾರೆ, ಕಠೋರ ತಪಸ್ಸನ್ನು ಮಾಡ್ತಾರೆ. ಅದರ ಫಲದಿಂದ ಅಂಗಗಳ ಜ್ಞಾನ ಅವರಿಗೆ ಆಗ್ತದೆ. ಹತ್ತನೇ ಅಂಗ ವಿದ್ಯಾನುವಾದ ಪೂರ್ವ. ಆ ವಿದ್ಯಾನುವಾದ ಪೂರ್ವ ಅಧ್ಯಯನ ಮಾಡುವಾಗ ಅವರಿಗೆ ಎಲ್ಲ ದೇವತೆಗಳು ಬಂದು ಪ್ರತ್ಯಕ್ಷ ಆಗ್ತಾರಂತೆ.
ಕಷಾಯ.
ಏನು ಮಾಡಬೇಕು ಏನು ಮಾಡಬೇಕು ಆವಾಗ ಅವ್ರ ತಲೆ ತಿರುಗಿಬಿಡುತ್ತೆ.
ಕಷಾಯ ಅದ.
ಹದಿನಾರು ವರ್ಷ ತುಂಬಿದ ಮೇಲೆ ಹುಡುಗರಿರಲಿ ಹುಡುಗಿರಿರಲಿ ಅಪ್ಪ ಅಮ್ಮನ ಮಾತು ಕೇಳೋ ಅನ್ಪುತ್ತೆ ಇಲ್ಲ.
ಹ್ಮ್.
ಅವ್ರ ಕಣ್ಣು ಬೇರೆ ಎಲ್ಲೋ ಇರುತ್ತೆ, ಮನಸ್ಸು ಎಲ್ಲೋ ಇರುತ್ತೆ.
ಹ್ಮ್.
ಹಾಗೆ ಇವ್ರಿಗೂ ಹತ್ತು ಹತ್ತನೇ ಅಂಗ ವಿದ್ಯಾನುವಾದ ಪೂರ್ವ ಬಂದ ತಕ್ಷಣ ಅವ್ರ ಬುದ್ಧಿ ವ್ರತದಿಂದ ಹೊರಟು ಹೋಗ್ಬಿಡುತ್ತೆ. ಆಮೇಲೆ ಇವರು ಅತ್ಯಾಚಾರ ಅನಾಚಾರಗಳನ್ನು ಮಾಡ್ತಾರೆ. ಆದ ಕಾರಣ ದಾರಿ ಭ್ರಷ್ಟರಾಗಿ ಅವರು ಸಂಯಮ ಮತ್ತು ಸಮ್ಯಕ್ತದ ನಾಶ ಆಗೋದ್ರಿಂದ ರುದ್ರರು ನರಕಗಾಮಿ ಆಗ್ತಾರೆ. ತಿಲೋಯನ್ ಪಣ್ಣತಿಲಿ ರುದ್ರ ಹಾಗೂ ನಾರದರ ಉತ್ಪತ್ತಿ ಹುಂಡಾವಸರ್ಪಿಣಿ ಕಾಲದಲ್ಲಿ ಮಾತ್ರ ಆಗುತ್ತೆ ಅಂತ ಹೇಳ್ತಾರೆ. ಯಾತರಲ್ಲಿ?
ಇಲ್ಲ.
ತಿಲೋಯ ಪಣ್ಣತ್ತಿನಲ್ಲಿ ಪುಂಡಾವಸರ್ಪಿನ ಕಾಲದಲ್ಲಿ ಮಾತ್ರ ಯಾರಾಗುತ್ತಾರೆ? ನಾರದ ಮತ್ತು ರುದ್ರರ ಜನ್ಮ ಆಗುತ್ತೆ ಅಂತ ಹೇಳಿದ್ದಾರೆ. ಕಾಮದೇವ ಪ್ರತ್ಯೇಕ ಕಾಲಚಕ್ರದ ದುಶ್ಶಮ ಸುಷಮ ಕಾಲದಲ್ಲಿ ಇಪ್ಪತ್ನಾಲ್ಕು ಕಾಮದೇವ ಆಗುತ್ತಾರೆ ಅಂತ ಅತ್ಯಂತ ಸುಂದರ ಇರ್ತಾರೆ ಇವರು. ಅತ್ಯಂತ ಬಲಶಾಲಿಗಳು ಇರ್ತಾರೆ, ಸುಂದರವಾಗಿಯೂ ಇರ್ತಾರೆ. ಇವರೆಲ್ಲರೂ ಕೂಡ ಅನುಪಮ ರೂಪ ಲಾವಣ್ಯದಿಂದ ಧನಿಗಳು ಮತ್ತು ತದ್ಭವ ಅದ್ಭುತ ಮೋಕ್ಷಗಾಮಿಗಳಲ್ಲ, ತದ್ಭವ ಮೋಕ್ಷ ಅಲ್ಲಿ ತಪ್ಪ ಬಿದ್ದಿದೆ ಪ್ರಿಂಟ್.
ಮೋಕ್ಷ.
ಹ್ಮ್.
ತದ್ಭವ ಅಂದರೆ ಅದೇ ಭವದಿಂದ ಮೋಕ್ಷಕ್ಕೆ ಹೋಗುವಂಥ ಜೀವ ಆಗಿರ್ತಾರೆ. ಜೈ ಬೋಲೋ ಜಿನವಾಣಿ ಮಾತಾ ಕಿ ಜೈ. ಒಂದು ಹತ್ತು ನಿಮಿಷ ಇದನ್ನು ಮಾಡೋಣ ಚಡಲ.